ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಇವತ್ತು ಒಂದು ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದೊಂದಿಗೆ ನಿಮ್ಮ ಎದುರಿಗೆ ಬಂದೇನ್ರಿ. ಆ ಕಗ್ಗ ಹಿಂಗದ: ಸತ್ತವೆನ್ನಾಶೆಗಳು ಗೆದ್ದೆನಿಂದ್ರಿಯ ಗಣವ, ಚಿತ್ತವಿನ್ನಲುಗದೆಂಬ ಜಂಬ ಬೇಡ, ಎತ್ತಣಿಂದಲೊ ಗಾಳಿ ಮೋಹ ಬೀಜವ ತಂದು ಬಿತ್ತಲಾರದೆ ಮನದಿ ಮಂಕುತಿಮ್ಮ. ನೋಡ್ರಿ ಎಷ್ಟು ಅದ್ಭುತವಾಗ್ಯದ್ರಿ. ಅಂದ್ರೆ ಆ ಪ್ರತಿಯೊಂದು ಸಾಲು ಅದ್ಭುತ ರೀ. ಇದ್ರೊಳಗೆ ಏನು ಅದ್ರೊಳಗೆ ಏನು ಆಶ್ಚರ್ಯನೇ ಇಲ್ಲ. ಅಥವಾ ಆ ಇದ್ರೊಳಗೆ ಯಾವ್ದು ಸಾಲು ನನಗಿಷ್ಟ ಅಂತ ನಾನು ಇದ್ರೊಳಗೆ ಹೇಳಲಿಕ್ಕೆ ಹೋಗಿಲ್ಲ. ಯಾಕಂದ್ರೆ ಇಡೀ ಆ ಕಗ್ಗ ಅಂದ್ರೆ ನಾಲ್ಕಕ್ಕೆ ನಾಲ್ಕು ಸಾಲುಗಳು ಭಾರಿ ಅದ್ಭುತವಾಗ್ಯಾವ. ಈ ಕಗ್ಗದ ಆ ಅರ್ಥವನ್ನ ನೋಡೋದಾದ್ರೆ, ಭಾವಾರ್ಥವನ್ನು ಒಂದ್ ಸ್ವಲ್ಪ ವಿಸ್ತರಿಸ್ತಾ ಹೋಗೋದಾದ್ರೆ, ಸತ್ತವೆನ್ನಾಶೆಗಳು ಗೆದ್ದೆನಿಂದ್ರಿಯ ಗಣವ. ನೋಡ್ರಿ, ಚಿತ್ತವಿನ್ನಲುಗದೆಂಬ ಜಂಬ ಬೇಡ. ಹೌದಾ? ಸತ್ತವೆನ್ನಾಶೆಗಳು, ನನ್ನ ಆಸೆಗಳೆಲ್ಲ ಸತ್ತು ಹೋದವು, ನನಗೆ ಯಾವುದೇ ರೀತಿಯಾದಂತಹ ಆಸೆಗಳಿಲ್ಲ, ಆ ನನಗೆ ಏನೂ ಬೇಡಪ್ಪ, ಏನೂ ಬೇಡ, ನನಗೆಲ್ಲಾ ಪಡ್ಕೊಂಡ್ಬಿಟ್ಟೀನಿ, ನನಗೆ ಇನ್ಯಾವುದೇ ಆಸೆಗಳಿಲ್ಲ. ಸತ್ತವೆನ್ನಾಶೆಗಳು ಗೆದ್ದೆನಿಂದ್ರಿಯ ಗಣವ. ನೋಡ್ರಿ, ಇಂದ್ರಿಯ ಗಣವನ್ನ ನಾನು ಗೆದ್ದು ಬಿಟ್ಟಿನಿ ಅನ್ನುವಂಥ ಜಂಬ ಬೇಡ. ಯಾಕಂದ್ರೆ ಇಂದ್ರಿಯ ಗಣಗಳನ್ನ ಅಂದ್ರೆ ಪ್ರಾಪಂಚ ವಿಷಯ ಸುಖಗಳಂತ ಏನ್ ಕರಿತೀವಲ್ರಿ, ಅಂದ್ರೆ ಇಂದ್ರಿಯ ಇಂದ್ರಿಯಗಳಿಂದ ಸಿಗುವ ಸಿಗುವ ಸುಖ, ಪಂಚೇಂದ್ರಿಯಗಳಾದ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ, ಈ ಇಂದ್ರಿಯಗಳಿಂದ ಸಿಗುವ ಸಿಗುವ ಸುಖ ಏನದಲ್ರಿ, ಆ ಇಂದ್ರಿಯ ಸುಖಗಳನ್ನ, ವಿಷಯ ಸುಖಗಳನ್ನ ನಾನು ಗೆದ್ದು ಬಿಟ್ಟೀನಿ, ಇಂದ್ರಿಯ ಸುಖಗಳನ್ನೆಲ್ಲ ನಾನು ಗೆದ್ದು ಬಿಟ್ಟೀನಿ ಅನ್ನುವಂಥ ಜಂಭ ಬೇಡ. ಗೆದ್ದೆನಿಂದ್ರಿಯ ಗಣವ ಚಿತ್ತವಿನ್ನಲುಗದೆಂಬ ಜಂಭ ಬೇಡ. ಚಿತ್ತ, ನಮ್ಮ ಮನಸ್ಸು ಅಲಗಾಡ್ಲಿಕ್ಕಿನ್ನ ಸಾಧ್ಯನೇ ಇಲ್ಲ. ನಮ್ಮ ಮನಸ್ಸನ್ನ, ನನ್ನ ಮನಸ್ಸನ್ನ ನಾನು ಸಂಪೂರ್ಣವಾಗಿ ಸ್ಥಿಮಿತದೊಳಗೆ ಇಟ್ಕೊಂಡ್ಬಿಟ್ಟಿನಿ, ಮನಸ್ಸನ್ನ ಹತೋಟಿ ಒಳಗೆ ಇಟ್ಕೊಂಡ್ಬಿಟ್ಟಿನಿ, ನಾನು ಹೆಂಗ್ ಹೇಳ್ತೀನೋ ಹಂಗ ನನ್ನ ಮನಸ್ಸು ಕೇಳ್ತದ ಅಂತಂದ್ ಹೇಳಿ ಆ ನಾವ್ ಯಾವತ್ತಿಗೂ ಜಂಬ ಪಡಬಾರ್ದಂತ್ರಿ. ಹಂಗಾಗಿ ಭಗವದ್ಗೀತೆ ಒಳಗೂ ಒಂದು ಮಾತು ಬರ್ತದ್ರಿ, ಏನಂದ್ರ ಆ ಇಂದ್ರಿಯಗಳು ಹೆಂಗಂತಂದ್ರ ಆ ಕುದುರಿದ್ದಂಗಂತ್ರಿ. ಅಂದ್ರೆ ಮನುಷ್ಯನ ಇಂದ್ರಿಯಗಳಂದ್ರ ಕುದುರಿದ್ದಂಗಂತ್ರಿ. ಕುದುರೆ ಮೇಲೆ ನಾನು ಸವಾರಿ ಮಾಡ್ಲಿಕ್ ಬರಂಗಿಲ್ಲ ಅಥವಾ ನಾನು ಸವಾರಿ ಮಾಡಂಗೇ ಇಲ್ಲ ಅಂತ ಅನ್ಲಿಕ್ಕೆ ಸಾಧ್ಯ ಇಲ್ರಿ. ಕುದುರೆ ಮೇಲೆ ಕೂಡ್ಲೇಬೇಕು, ಸವಾರಿ ಮಾಡ್ಲೇಬೇಕು. ಆದ್ರೆ ಕುದುರೆಯನ್ನ ಕುದುರೆ ನಿಯಂತ್ರಣ ಮಾಡೋದಲ್ರಿ, ಅದು ನಮ್ ಕೈಯಾಗದ. ಸವಾರನ ಕೈಯೊಳಗ ಕುದುರೆಯ ನಿಯಂತ್ರಣ ಸಂಪೂರ್ಣವಾಗ್ಯದ. ಹಂಗಾಗಿ ನಿಯಂತ್ರಣಕ್ಕ ತಗೊಂಡು ಸರಿಯಾಗಿ ಓಡಿಸಿದ್ರ ಚಲೋ, ಇಲ್ಲ ಅಂತಂದ್ರ ಅದು ಹೆಂಗ್ ಬೇಕಾದಂಗ ಬಿಟ್ರ ಅದು ಹೆಂಗ್ ಹೆಂಗೋ ಎತ್ ಬೇಕತ್ ಓಡ್ತದ, ನಾವು ಅದರಿಂದ ಓಡ್ಬೇಕಾಗ್ತದ. ಹಂಗಾಗಿ ಇಂದ್ರಿಯ ಸುಖಗಳಿಗೆ ನಾವು ದಾಸರಾಗಬಾರದು ನಿಜ. ಆದ್ರೆ ಅದೇ ರೀತಿಯಾಗಿ ಎಲ್ಲಾ ಇಂದ್ರಿಯ ಸುಖಗಳನ್ನ ನಾನು ಗೆದ್ದು ಬಿಟ್ಟಿನಿ ಅಥವಾ ಇಂದ್ರಿಯಗಳನ್ನ ನಾನು ಮೆಟ್ಟಿ ನಿಂತೀನಿ ಅನ್ನುವಂಥ ಜಂಭನೂ ಬೇಡ. ಆಮೇಲೆ ಮನಸ್ಸಿನ ನಂದು ಅಲಗಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಸಂಪೂರ್ಣವಾಗಿ ನನ್ನ ಮನಸ್ಸನ್ನ ಸ್ಥಿಮಿತದೊಳಗೆ ಇಟ್ಕೊಂಡ್ಬಿಟ್ಟಿನಿ, ನಾನ್ ಹೆಂಗ್ ಹೇಳ್ತೀನೋ ಹಂಗ ನನ್ನ ಮನಸ್ಸು ಕೇಳ್ತದ, ನಾನು ಮನಸ್ಸಿನ ಅಡಿಯಾಳಲ್ಲ, ನನ್ನ ಅಡಿಯಾಳು ಮನಸ್ಸು ಅನ್ನುವಂಥ ಜಂಭ ಬೇಡ.
ಎತ್ತಣಿಂದಲೋ ಗಾಳಿ ಮೋಹ ಬೀಜವ ತಂದು ಬಿತ್ತಲಾರದೆ ಮನದಿ ಮಂಕುತಿಮ್ಮ. ನೋಡ್ರಿ, ಇಷ್ಟೆಲ್ಲಾ ಏನು ನನ್ನ ಆಸೆಗಳೆಲ್ಲ ಸತ್ತು ಹೋಗ್ಬಿಟ್ಟವ, ನಾನು ಇಂದ್ರಿಯ ಸುಖಗಳನ್ನೆಲ್ಲ ನಾನು ಗೆದ್ದುಬಿಟ್ಟಿನಿ, ಇಂದ್ರಿಯಗಳನ್ನೆಲ್ಲ ನಾನು ಗೆದ್ದುಬಿಟ್ಟಿನಿ, ನನಗೆ ಯಾವುದೇ ಇಂದ್ರಿಯ ಸುಖಗಳು ಬೇಕಾಗಿಲ್ಲ. ಆಮೇಲೆ ಆ ನನ್ನ ಮನಸ್ಸು ಭಾರೀ ಸ್ಥಿಮಿತದೊಳಗದ, ಸ್ಥಿರವಾಗಿ ಅದ, ಏನು ಚಂಚಲತೆನೇ ಇಲ್ಲ, ಚಾಂಚಲ್ಯ ಇಲ್ ಇಲ್ಲೇ ಇಲ್ಲ ಮನಸ್ಸಿನೊಳಗ ಅನ್ನುವಂಥ ಜಂಭ ಬೇಡ. ಎತ್ತಣಿಂದಲೋ ಗಾಳಿ ಮೋಹ ಬೀಜವ ತಂದು ಬಿತ್ತಲಾರದೆ ಮನದಿ ಮಂಕುತಿಮ್ಮ. ನೋಡ್ರಿ, ಎಲ್ಲೋ ಒಂದು ಯಾವುದೋ ಒಂದು ಎತ್ತಣಿಂದಲೋ ಗಾಳಿ ಮೋಹ ಬೀಜವ ತಂದು, ಯಾವುದೋ ಒಂದು ಮೋಹ ಬೀಜ, ಬೀಜ ಅಂದ್ರೆ ನೋಡ್ರಿ, ಅಂದ್ರೆ ಒಂದು ಸಣ್ಣ ವಿಷಯ, ಯಾವುದೋ ಒಂದು ಮೋಹಕ್ಕೆ ಆ ಒಳಗಾಗುವಂಥ, ಆಸೆಗೊಳಗಾಗುವಂಥ ಒಂದು ಸಣ್ಣ ವಿಷಯ ತಂದು ಆ ಮನಸ್ಸಿನೊಳಗ ಅದ್ರ ಬೀಜ ಹೊಕ್ಕ ಬಿಡ್ತು ಅಂತಂದ್ರೆ, ಯಾವುದೋ ಒಂದು ಆಸೆಯ ಬೀಜ ನಮ್ಮ ಮನಸ್ಸಿನೊಳಗ ಮೊಳಕೆ ಒಡೀತು, ಮನಸ್ಸಿನೊಳಗ ಚಿಗುರು ಒಡೀತು ಅಂತಂದ್ರ ಮತ್ತ ನಾವು ಇದು ಏನೇನ್ ಜಂಭ ಪಟ್ಟಿವಲ್ರಿ, ನನಗೆ ಯಾವುದೇ ಆಸೆಗಳಿಲ್ಲ, ಎಲ್ಲ ಆಸೆಗಳನ್ನ ನಾನು ಗೆದ್ದುಬಿಟ್ಟೀನಿ, ಇಂದ್ರಿಯಗಳನ್ನೆಲ್ಲ ಗೆದ್ದುಬಿಟ್ಟೀನಿ ಅಂತ, ಅದೆಲ್ಲ ಸರ್ವನಾಶನೇ, ಮತ್ತೆ ಶುರುನೇ ಅದರಿಂದ ಓಟ, ನನಗೆ ದುಡ್ಡು ಬೇಕು, ಮತ್ತೊಂದು ಬೇಕು ಅಂತ. ಅಂದ್ರೆ ಯಾವುದನ್ನೂ ಗೆದ್ದು ಬಿಟ್ಟಿನಿ ಅನ್ನುವಂಥ ಜಂಭ ಬೇಡ. ಯಾಕಂದ್ರೆ ಯಾವಾಗ ಮತ್ತೆ ನಮ್ಮ ಮನಸ್ಸಿನೊಳಗ ಮೋಹ ಶುರು ಆಗ್ತದ, ಆಸೆಗಳ ಬಗ್ಗೆ ಆಸೆಗಳು ಶುರು ಆಗ್ತವ, ವ್ಯಾಮೋಹ ಶುರು ಆಗ್ತದ, ಪ್ರಾಪಂಚಿಕ ಸುಖದ ಕಡೆ ನಮ್ಮ ಮನಸ್ಸು ಮತ್ತೆ ಯಾವಾಗ ಆ ಓಡ್ತದ, ಪ್ರಾಪಂಚಿಕ ಸುಖಗಳ ಹಿಂದೆ ಮತ್ತೆ ನಮ್ಮ ಮನಸ್ಸು ಯಾವಾಗ ಓಡ್ಲಿಕ್ಕೆ ಶುರು ಆಗ್ತದ ನಮಗ್ ಗೊತ್ತಿಲ್ಲ. ಹಂಗಾಗಿ ಯಾವುದನ್ನೂ ನಾನು ಎಲ್ಲವುದನ್ನೂ ಮನಸ್ಸನ್ನ ಗೆದ್ದು ಬಿಟ್ಟೀನಿ, ಸಂಪೂರ್ಣವಾಗಿ ನಮ್ಮ ಮನಸ್ಸಿನ ಮೇಲೆ ಹತೋಟಿ ಸಾಧಿಸ್ಬಿಟ್ಟೀನಿ ಅನ್ನುವಂಥ ಜಂಭ ಬೇಡ, ಅನ್ನುವಂಥ ಹಮ್ಮು ಬಿಮ್ಮು ಆ ಒಂದು ದರ್ಪ ಬೇಡ. ಎಲ್ಲವುದನ್ನೂ ಅನುಭವಿಸೋಣ, ಆದ್ರೆ ಎಲ್ಲವುದು ಹಿತಮಿತವಾಗಿರ್ಲಿ, ಎಲ್ಲವುದು ಒಂದು ಇತಿಮಿತಿ ಒಳಗಿರ್ಲಿ. ಇಂದ್ರಿಯ ಸುಖಗಳು ಬೇಡ ಅಂತಲ್ಲ, ಅದು ಬೇಕು, ಆದ್ರೆ ಅದಕ್ಕೂ ಒಂದು ಇತಿಮಿತಿ ಅನ್ನೋದು ಇರ್ಲಿ ಅಂತಂದು ಹೇಳಿ. ಇದೇ ಈ ಇಂದ್ರಿಯ ಸುಖಗಳ ಬಗ್ಗೆ ಡಿ ವಿ ಜಿ ಅವರು ತಮ್ಮ ಇನ್ನೊಂದು ಕಗ್ಗದೊಳಗೆ ಭಾರಿ ಚಂದಾಗಿ ವರ್ಣಿಸ್ಯಾರ್ರಿ. ಆ ಕಗ್ಗವನ್ನು ನಾನು ಆ, ಈಗಾಗಲೇ ಹೇಳಿನಿ ಹಿಂದಿನ ಒಂದು ವಿಡಿಯೋದಾಗ. ಆ, ಈ ಜಗದ ಗಂಧ ಪರಿಪರಿಯ ಹಸಿವ ಕೆಣಕುತಿರೆ ಭೋಜನವ ನೀಡೆನೆನೆ ಮನಸುಮ್ಮನಿಹುದೆ ಸಾಜಗಳ ಕೊಲ್ಲೆನುವ ಹಠಯೋಗಕ್ಕಿಂತ ಸರಿ ರಾಜಯೋಗದುಪಾಯ ಮಂಕುತಿಮ್ಮ. ನೋಡ್ರಿ, ಈ ಜಗ ಈ ಜಗದ ಗಂಧ ಪರಿಪರಿಯ ಹಸಿವ ಕೆಣಕುತಿರೆ ಅಂದ್ರೆ ಈ ಜಗತ್ತು ಬೇರೆ ಬೇರೆ ಏನೋ ವಿಷಯ ಸುಖಗಳನ್ನ ಆಮಿಷಗಳನ್ನ ಒಡ್ತಾ ಇರುವಾಗ ಏ ನನಗೆ ಏನೋ ಬೇಡಪ್ಪ ಅಂತಂದೇಳಿ ಸುಮ್ಮನಿದ್ರ ಆ ಕೇಳ್ತದನ್ರಿ ಮನಸ್ಸು. ನಾವು ಬೇಡ ಅನ್ಬೋದು, ಸುಮ್ನೆ ಬಾಯಿಂದ ಬೇಡ ಅನ್ಬೋದು, ಹೊರಗ್ ಬೇಡ ಅನ್ಬೋದು, ಆದ್ರೆ ಮನಸ್ಸು ಸದಾ ಕಾಲ ಆ ಸುಖಗಳ ಸುಖಗಳತ್ತ ಎಳಿತಾ ಇರ್ತದೆ. ಹಂಗಾಗಿ ಅದಕ್ಕೆ ಹೇಳ್ತಾರ್ರಿ ಡಿ ವಿ ಜಿ ಅವರು ಮುಂದೆ ಅದಕ್ಕ ಉತ್ತರನೂ ಕೊಡ್ತಾರ. ಮೊದಲು ಪ್ರಶ್ನೆ ಕೇಳ್ತಾರ, ಆಮೇಲೆ ಅದಕ್ಕೆ ಉತ್ತರನೂ ಕೊಡ್ತಾರ. ಸಾಜಗಳ ಕೊಲ್ಲೆನ್ನುವ ಹಠಯೋಗಕ್ಕಿಂತ ಸರಿ ರಾಜಯೋಗದ ಉಪಾಯ ಮಂಕುತಿಮ್ಮ. ಸಹಜಗಳು, ಸಹಜವಾದ ಆಸೆಗಳನ್ನ ಕೊಲ್ಲು ಅನ್ನೋಕ್ಕಿಂತ ಅನ್ನುವಂಥ ಹಠಯೋಗಕ್ಕಿಂತ ರಾಜಯೋಗದ ಉಪಾಯ ಅಂದ್ರೆ ಎಲ್ಲದನ್ನೂ ಅನುಭವಿಸುವ, ಆದ್ರೆ ಎಲ್ಲದೂ ಒಂದು ಇತಿಮಿತಿ ಒಳಗಿರ್ಲಿ, ನ್ಯಾಯಯುತವಾದ ಮಾರ್ಗದೊಳಗಿರ್ಲಿ ಅಂತಂದು ಹೇಳಿ ಡಿ ವಿ ಜಿ ಅವರು ಈ ಕಗ್ಗವನ್ನು ಏನ್ ಹೇಳ್ತಾರ, ಈ ಕಗ್ಗ ಮತ್ತು ಇವತ್ತು ಹೇಳಿದ ಕಗ್ಗ ಎರಡೂ ಒಂದಕ್ಕೊಂದು ಹೊಂದ್ಕೊಂಡವ, ಬೆಸೆದ್ಕೊಂಡವ, ಸಾಮ್ಯತೆ ಆದ ಅಂತ ನನಗನಿಸ್ತು. ಹಂಗಾಗಿ ಎರಡೂ ಕಗ್ಗಗಳನ್ನು ನಾನು ಸೇರಿಸಿದೆ. ಹಾಗಾಗಿ ಇನ್ನೂ ಈ ಕಗ್ಗಕ್ಕೆ ಬೇರೆ ಯಾವುದಾದ್ರೂ ದೃಷ್ಟಿಕೋನಗಳಿದ್ದಲ್ಲಿ, ಬೇರೆ ರೀತಿ ಒಳಗೆ ಈ ಕಗ್ಗವನ್ನು ಅರ್ಥೈಸ್ಬೋದು ಅಂತ ನಿಮ್ಗೆ ಅನಿಸಿದಲ್ಲಿ ದಯವಿಟ್ಟು ಆ ಕಮೆಂಟ್ಸ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ಇನ್ನೊಂದು ಕಗ್ಗದೊಂದಿಗೆ ಸಿಗ್ತೀನಿ ರೀ. ಧನ್ಯವಾದಗಳು, ನಮಸ್ಕಾರ.